ಹೃದಯದ ಪ್ರತಿ ಬಡಿತವು ನಿನ್ನ ಹೆಸರು ಮಿಡಿಯುತ್ತಿದೆ, ನನ್ನ ಜೀವದ ಕರಗುತ್ತಿದೆ. ನನ್ನ ಪ್ರೀತಿಸಿ ಆಸೆ ತೋರಿಸಿ ಈಗ ಹೊಂಟಿದೆ ನನ್ನ ಗೆಳೆಯ. ನನ್ನ ಬಿಟ್ಟು ದೂರ ಐತೆ, ಕಂಡ ಕನಸು ಸುಳ್ಳಾಯ್ತೆ, ನಿನ್ನ ಪ್ರೀತಿ ಮುಳ್ಳಾಯ್ತೆ.
ಸ್ಟಾರ್ಟಿಂಗ್ಗೆ ಅಲೈಟ್ ಮೋಷನ್ ಓಪನ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋಕ್ಕೆ ಇಷ್ಟಪಟ್ಟ ಮ್ಯಾಟ್ರಲ್ಕೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲೈಟ್ ಮೋಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಸೊ ಅಲೈಟ್ ಮೋಷನಲ್ಲಿ ಯಾವ ಥರ ಪ್ರಾಜೆಕ್ಟ್ ಬಂದಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಈ ಥರ ಪ್ರಾಜೆಕ್ಟ್ ಬಂದಿರುತ್ತೆ. ಈ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಕಲರ್ ಮೇಲೆ, ಸ್ಟಾರ್ ಮೇಲೆ, ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ತುಂಬ ಈಸಿಯಾಗಿದೆ, ಏನಿಲ್ಲ ಫ್ರೆಂಡ್ಸ್. ನಾನು ನಿಮಗೆ ಲೋಗೋ ಕೊಟ್ಟಿರ್ತೀನಿ. ಸೊ ನಿಮ್ಮ ಫೋಟೋ ಹಾಕೋಬೇಕಾಗುತ್ತೆ ಎಲ್ಲ ತೆಗೆದು, ಓಕೆನಾ? ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಈ ವಿಡಿಯೋ ಕನಕ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ನೀವು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡ್ತಾರೆ ತಿಳಿಸಿ, ಓಕೆನಾ? ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಓಕೆ, ಇಷ್ಟೇ ಇದೆ. ಯಾವ ಥರ ಬಂದಿದೆ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ.
ಹೃದಯದ ಪ್ರತಿ ಬಡಿ.
ಸೊ ಒಂದ್ಸರಿ ಅಲೈಟ್ ಮೋಷನಲ್ಲಿ ಚೆಕ್ ಮಾಡಬೇಕಾಗುತ್ತೆ ನೀವು ಯಾವ ಥರ ಬಂದಿದೆ ಅಂತ. ಸೊ ಡೌನ್ಲೋಡ್ ಮಾಡೋದು ನಿಮಗೆ ಎಲ್ಲ ಯಾವ ಥರ ಅಂತ ಗೊತ್ತಿದೆ. ಎಲ್ಲ ಡೌನ್ಲೋಡ್ ಮಾಡ್ಕೊಂಡು ವಿಡಿಯೋ ಇನ್ಸ್ಟಾಲ್ ಮಾಡ್ಕೊ, ಓಕೆನಾ? ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.